ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ first round mock allotment result ಬಿಟ್ಟಿರ್ತಾರೆ. ಅದನ್ನು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಹಾಗೂ ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿರುವಂಥ ದಿನಾಂಕಗಳು, ರೀ ಆರ್ಡರ್ ಮಾಡೋದು, ಆ್ಯಡ್ ಮಾಡೋದು ಅಥವಾ ಡಿಲೀಟ್ ಮಾಡೋದು, ಆಪ್ಷನ್ಸ್, ಆ ಒಂದು ದಿನಾಂಕ ಎಷ್ಟು, ಆಮೇಲೆ ಫಸ್ಟ್ ರೌಂಡ್ ಅಲಾಟ್ಮೆಂಟ್ ಯಾವಾಗ ಬಿಡ್ತಾರೆ, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಒಂದನೇದಾಗಿ ಈ ಒಂದು ರಿಸಲ್ಟನ್ನು ಯಾವ ರೀತಿ ನೋಡ್ಕೋಬೇಕು ಅನ್ನೋ ಬಗ್ಗೆ ನೋಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಿಮ್ಮ ಮೊಬೈಲಲ್ಲಿ ನೋಡ್ಕೋಬಹುದು. KEA home ಅಂತೇಳಿ ನೀವು ನಿಮ್ಮ ಗೂಗಲ್ ಕ್ರೋಮ್ ಓಪನ್ ಮಾಡಿಕೊಂಡು ಈ ರೀತಿ KEA home ಅಂತ ಟ್ಯಾಪ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದನ್ನು KEA home ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮೇಲುಗಡೆ ಮೂರು ಗೆರೆಗಳಿರುತ್ತೆ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪ್ರವೇಶದಲ್ಲಿ UGCET ಆದರೂ ಕ್ಲಿಕ್ ಮಾಡ್ಬೋದು, ಅಥವಾ UG NEET ಆದರೂ ಕ್ಲಿಕ್ ಮಾಡ್ಬೋದು. ಎರಡರಲ್ಲಿ ಒಂದೇ ಲಿಂಕ್ ಇರುತ್ತೆ. ನೋಡಿ, ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿ ಗಮನಿಸಿ, UGCET R UG NEET 2025ರ ಅಣುಕು ಸೀಟು ಹಂಚಿಕೆ ಫಲಿತಾಂಶದ ಲಿಂಕ್ ಅಂತ ಕೊಟ್ಟಿದ್ದಾರೆ. ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಯೂಸರ್ ನೇಮ್ ಹಾಗೂ ನಿಮ್ಮ ಒಂದು ಪಾಸ್ವರ್ಡ್ ಅನ್ನು ಎಂಟರ್ ಮಾಡಿ ಲಾಗಿನ್ ಮಾಡಿಕೊಂಡು ನಿಮ್ಮ ಒಂದು ಫಲಿತಾಂಶವನ್ನು ಚೆಕ್ ಮಾಡ್ಕೊಳ್ಳಿ. ಫಲಿತಾಂಶದ ನಂತರ ಡೇಟ್ಸ್ ನೋಡಿ, ಮುಖ್ಯವಾಗಿ ಡೇಟ್ಸ್ ನೋಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈಸಿಯಾಗಿ ಗೊತ್ತಾಗುತ್ತೆ. ಇದನ್ನು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಒಂದು ಸೀಟ್ ನಂಬರ್ ಎಂಟರ್ ಮಾಡಿ, ನಿಮ್ಮ ಒಂದು ಸೀಟ್ ನಂಬರ್ ಹಾಗೂ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿದ ತಕ್ಷಣ OTP ಬರುತ್ತೆ. ಆ ಒಂದು OTP enter ಮಾಡಿದ ತಕ್ಷಣ ನೋಡಿ, ಈ ರೀತಿ ನಿಮ್ಮ ಒಂದು ಸೀಟ್ ನಂಬರ್ ಇಲ್ಲಿ ಎಂಟರ್ ಮಾಡಿ, ಅಪ್ಲಿಕೇಶನ್ ನಂಬರ್ ಹಾಗೂ ನಿಮ್ಮ ಒಂದು seat number, option entry seat number enter ಮಾಡಿ, ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ, ಸೆಂಡ್ OTP ಅಂತ OTP ಪಡೆದುಕೊಂಡು ಲಾಗಿನ್ ಮಾಡಿದಾಗ ನಿಮ್ಮ ಒಂದು ರಿಸಲ್ಟ್ ಶೋ ಆಗುತ್ತೆ. ಆಮೇಲೆ ರಿಸಲ್ಟ್ ಶೋ ಆದ ನಂತರ ಡೇಟ್ಸ್ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನವಹಿಸಬೇಕು. ಆ ಒಂದು ಡೇಟ್ಸ್ ಬಗ್ಗೆ ಗಮನವಹಿಸಿ. ಓಕೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನವಹಿಸಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ UGCET UG NEET 2025ರ mock allotment result already announce ಮಾಡಿದರೆ ಅದನ್ನು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ the mock seat allotment result for the UGCET UG NEET 2025 have been published on the KEA website. All eligible candidates can now check their mock allotment status. Okay, this mock allotment status is based on merit roster system and the options entered by the candidates up to 6 PM July 2022, July 22, 2025. July 22ರ 2025 July 22ರ ಸಂಜೆ 6 ಗಂಟೆವರೆಗೆ ಯಾರೆಲ್ಲ ಆಪ್ಷನ್ಗಳನ್ನ ಎಂಟರ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಅವರು ಬಿಟ್ಟಿರ್ತಾರೆ. ಎಲ್ಲ ಒಂದು ಕೋರ್ಸಿಗೆ ಆಧಾರದ ಮೇಲೆ ನೀವು ಯಾವುದೇ ಒಂದು ಕೋರ್ಸ್ ಹಾಕಿರಲಿ, ಆಪ್ಷನ್ಸ್ ಎಂಟ್ರಿಯಲ್ಲಿ engineering, nursing, B Pharma, D Pharma ಹಾಗೂ ನರ್ಸಿಂಗ್ ಆಗಿರಲಿ, ಈ ರೀತಿ ಅಗ್ರಿ, ವೆಟರ್ನರಿ ಎಲ್ಲ ಕೋರ್ಸಿಗೂ ಕನ್ಸಿಡರ್ ಮಾಡಿ ಈ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಟ್ಟಿರ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಚೆಕ್ ಮಾಡ್ಕೊಳ್ಳಿ. ಆಮೇಲೆ it covers admission to the medical, dental, engineering, agriculture, veterinary, BSc nursing, B Pharma ಹಾಗೂ Pharma D, BPT, BPO and allied health science courses ಅಂತ ಕೊಟ್ಟಿದ್ದಾರೆ. ಆಮೇಲೆ ಮುಖ್ಯವಾಗಿ ವಿದ್ಯಾರ್ಥಿ ಗಮನಿಸಿ, as the seat matrix for the Ayurvedic, Unani, naturopathy, yoga and homeopathy courses is not yet come, options entered has not been enabled for these programs ಅಂತ ಕೊಟ್ಟಿದ್ದಾರೆ. ಈ ಎಲ್ಲ ಆಪ್ಷನ್ಸ್ಗಳಿಗೆ ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ BMS, BHMS, BUMS, Unani, naturopathy, yoga, homeopathy ಈ ಒಂದು ಕೋರ್ಸ್ಗೆ ಆಪ್ಷನ್ಸ್ ಎಂಟ್ರಿ ಮಾಡಲು ವೇಟ್ ಮಾಡ್ತಂಥ ವಿದ್ಯಾರ್ಥಿಗಳು ಇನ್ನೂ ಸ್ವಲ್ಪ ದಿವಸ ವೇಟ್ ಮಾಡಬೇಕು. ಅವರು ಈ ಒಂದು ಸೀಟ್ ಮ್ಯಾಟ್ರಿಕ್ಸ್ ಬಂದ ತಕ್ಷಣ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ತಾರೆ. ಆ ಒಂದು ವೇಳೆಯಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕೂಡ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ತೀನಿ. ಆವಾಗ ನೀವು ಆಪ್ಷನ್ಸ್ ಎಂಟ್ರಿಯನ್ನು ಮಾಡ್ಬೋದು ಹೊಸದಾಗಿ. ಓಕೆ, ಈ ಒಂದು ಕೋರ್ಸಿಗೆ ವೇಟ್ ಮಾಡ್ತಾರಂಥ ವಿದ್ಯಾರ್ಥಿಗಳಿಗೆ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಅವರು ಸ್ಟಾರ್ಟ್ ಆದಾಗ ಆಪ್ಷನ್ ಎಂಟ್ರಿ ಮಾಡ್ಬೋದು. ಓಕೆ, ಈಗ ಮುಖ್ಯವಾಗಿ ವಿದ್ಯಾರ್ಥಿಗಳು ಯಾವಾಗ ಆಲ್ಟರ್ ಮಾಡ್ಬೋದು ಇಲ್ಲಿ ನೋಡಿ. Candidates can add, delete or reorder their options for the first round of allotment between 12 PM on July 26 to 5 PM on July 29. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ, ಕ್ಯಾಂಡಿಡೇಟ್ಸ್ can add, ಹೊಸದಾಗಿ ಏನಾದರೂ ಆಪ್ಷನ್ಸ್ಗಳು ಆ್ಯಡ್ ಮಾಡೋದಿದ್ರೆ ಆ್ಯಡ್ ಮಾಡ್ಬೋದು. ಹೊಸದಾಗಿ ಏನಾದರೂ ಏನು ಹಾಕಿರುವಂಥ ಕಾಲೇಜ್ಗಳು ಏನಾದ್ರು ಡಿಲೀಟ್ ಮಾಡೋದಿದ್ರೆ ಡಿಲೀಟ್ ಮಾಡ್ಬೋದು. ಅದು ಆಪ್ಷನ್ಸ್ಗಳಲ್ಲಿ ಏನಾದರೂ ತಿದ್ದುಪಡಿ ಮಾಡೋದಿತ್ತು, ಫಾರ್ ಎಕ್ಸಾಂಪಲ್ 10th college ನಾವು 5ನೇ ಕಾಲೇಜ್ ಹಾಕಬೇಕಾಗಿದೆ, 1ನೇ ಕಾಲೇಜ್ ನಾವು 6ನೇ ಕಾಲೇಜ್ ಹಾಕಬೇಕಾಗಿದೆ. ಈ ರೀತಿ ರೀ ಆರ್ಡರ್ ಕೂಡ ಮಾಡಲು ಆಪ್ಷನ್ಸ್ಗಳನ್ನು ಓಪನ್ ಮಾಡಿದ್ದಾರೆ. ಅದು ಯಾವಾಗಿನಿಂದ? ಜುಲೈ 26ರ ಮಧ್ಯಾಹ್ನ 12 ಗಂಟೆ ಅಂತ, ಜುಲೈ 26ರ ಮಧ್ಯಾಹ್ನ 12 ಗಂಟೆ ಅಂತ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ, ಈ ದಿನಾಂಕದ ಬಗ್ಗೆ ವಿದ್ಯಾರ್ಥಿಗಳು ಗಮನಿಸಿ, ಜುಲೈ 26ರ ಮಧ್ಯಾಹ್ನ 12 ಗಂಟೆಯಿಂದ ಜುಲೈ 29ರ ಸಂಜೆ 5 ಗಂಟೆಯವರೆಗೆ. ಓಕೆ, 26 ಜುಲೈ ಮಧ್ಯಾಹ್ನ 12ರಿಂದ ಸ್ಟಾರ್ಟ್ ಆಗಿ 29 ಜುಲೈ 5 ಗಂಟೆಯವರೆಗೆ, ಸಂಜೆ 5 ಗಂಟೆವರೆಗೆ ಆಪ್ಷನ್ಸ್ಗಳನ್ನು ಎನೇಬಲ್ ಮಾಡಲು, ಈ ಒಂದು ಆಪ್ಷನ್ಸ್ಗಳನ್ನು ಆ್ಯಡ್ ಮಾಡಲು, ಡಿಲೀಟ್ ಮಾಡಲು, ರೀ ಆರ್ಡರ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಈ ಒಂದು ಇದ್ರ ಬಗ್ಗೆ ಇನ್ನೊಂದು ನಿಮಗೆ ಸ್ಪಷ್ಟನೆ ವಿಡಿಯೋ ಕೂಡ ಕೊಡ್ತೀನಿ, ಆದರೆ ದಿನಾಂಕದ ಬಗ್ಗೆ ವಿದ್ಯಾರ್ಥಿಗಳು ಗಮನವಹಿಸಿ. ಓಕೆ, ಆಮೇಲೆ the provisional seat allotment result will be published August 1 at 11 AM ಅಂತ ಕೊಟ್ಟಿದ್ದಾರೆ. ಆಗಸ್ಟ್ 1ನೇ ತಾರೀಕಿಗೆ 11 ಗಂಟೆ ನಂತರ ಈ ಒಂದು ಪ್ರೊವಿಷನಲ್ ಸೀಟ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ಪ್ರೊವಿಷನಲ್ ಸೀಟ್ ಅಲಾಟ್ಮೆಂಟ್ ಬಿಟ್ಟಾಗ ಆಮೇಲೆ and the final result will be provisional, ತಾತ್ಕಾಲಿಕವಾಗಿ ಒಂದು ಫಸ್ಟ್ ರೌಂಡ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ಆಮೇಲೆ real allotment and the final result ಯಾವಾಗ ಬಿಡ್ತಾರೆ? ಆಗಸ್ಟ್ 2ಕ್ಕೆ. ಇಲ್ಲಿ ವಿದ್ಯಾರ್ಥಿಗಳು ಗಮನವಹಿಸಿ, ನೀವು ಮಾಕ್ ಅಲಾಟ್ಮೆಂಟ್ ಅನ್ನು ಚೇಂಜಸ್ ಮಾಡ್ಕೋತೀರಾ, ಆಲ್ಟರ್, ಡಿಲೀಟ್ ಅಥವಾ ಮಾಡಿಫೈ ಮಾಡ್ಕೊಂಡಿರ್ತೀರ. ಆ ಒಂದು ಮಾಧ್ಯತೆಗೆ, ಆ ಒಂದು ಆಪ್ಷನ್ಗೆ ಸಂಬಂಧಪಟ್ಟಂತೆ ಆಗಸ್ಟ್ 1ನೇ ತಾರೀಕಿಗೆ ಒಂದು ಪ್ರೊವಿಷನಲ್ ತಾತ್ಕಾಲಿಕವಾದಂಥ ಒಂದು ರಿಸಲ್ಟ್ ಬಿಡ್ತಾರೆ. ತಾತ್ಕಾಲಿಕವಾದಂಥ ರಿಸಲ್ಟ್ ಅವರು ಬಿಡ್ತಾರೆ ಯಾವಾಗ? ಆಗಸ್ಟ್ 1 ಬೆಳಿಗ್ಗೆ 11 ಗಂಟೆ ನಂತರ ಆ ಒಂದು ತಾತ್ಕಾಲಿಕವಾದಂಥ ರಿಸಲ್ಟ್ ಬಿಡ್ತಾರೆ. ಓಕೆ, ಆಮೇಲೆ ಆಗಸ್ಟ್ 2ನೇ ತಾರೀಕಿಗೆ ಫೈನಲ್ ರಿಸಲ್ಟ್ ಬಿಡ್ತಾರೆ. ಆಗಸ್ಟ್ 2ನೇ ತಾರೀಕಿಗೆ ಫೈನಲ್ ರಿಸಲ್ಟ್ ಅವರು ಮಧ್ಯಾಹ್ನ 2 ಗಂಟೆ ನಂತರ ಅನೌನ್ಸ್ ಮಾಡ್ತಾರೆ. ಆಮೇಲೆ the choices selection process for the allotted seats will be given time from August 4 to August 7, 2025. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ, ಒಂದು ವೇಳೆ ಈಗ ಒಂದು ಆಗಸ್ಟ್ 2ನೇ ತಾರೀಕಿಗೆ ಬಿಟ್ಟಿರುವಂಥ ಫೈನಲ್ ಅಲಾಟ್ಮೆಂಟ್ ರಿಸಲ್ಟ್ಗೆ ಸಂಬಂಧಪಟ್ಟಂತೆ ಚಾಯ್ಸ್ ಎಂಟ್ರಿ ಮಾಡೋ ಅವಕಾಶ ಕೊಡ್ತಾರೆ. ಚಾಯ್ಸ್ 1 2 3 4 ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ತಿಳಿಸ್ತೇನೆ ಚಾಯ್ಸ್ ಯಾವ ರೀತಿ ಇರುತ್ತೆ ಅನ್ನೋ ಬಗ್ಗೆ. ಈಗ ಮುಖ್ಯವಾಗಿ ದಿನಾಂಕಗಳ ಬಗ್ಗೆ ಗಮನವಹಿಸಿ. ಚಾಯ್ಸ್ ಯಾವಾಗ ಮಾಡ್ಬೋದು, ಚಾಯ್ಸ್ ಎಂಟ್ರಿ ಯಾವಾಗ ಮಾಡೋದು? ಆಗಸ್ಟ್ 4ನೇ ತಾರೀಕಿನಿಂದ ಆಗಸ್ಟ್ 7ನೇ ತಾರೀಕಿನವರೆಗೆ, ಆಗಸ್ಟ್ 4ನೇ ತಾರೀಕಿನಿಂದ ಆಗಸ್ಟ್ 7ನೇ ತಾರೀಕಿನವರೆಗೆ ಚಾಯ್ಸಸ್ ಎಂಟ್ರಿ ಮಾಡಲು ಅವಕಾಶ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೂಡ ಕೊಡ್ತೀನಿ. ಈ ಒಂದು ವೆಬ್ಸೈಟಿಗೆ ವಿಸಿಟ್ ಮಾಡ್ತಾರೆ ಅಂತ ಹೇಳಿ ಈ ಒಂದು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆದಂಥ ಎಚ್ ಪ್ರಸನ್ನ ಸರ್ ಅವರು ತಿಳಿಸಿರ್ತಾರೆ. ಈ ಒಂದು ಮಾಹಿತಿ ವಿಡಿಯೋನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಆದಷ್ಟು ಬೇಗನೆ ಶೇರ್ ಮಾಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಇದು ಅತಿ ಮುಖ್ಯವಾಗಿದೆ. ಧನ್ಯವಾದಗಳು.